ಒಂದ್ ವರ್ಷದಲ್ಲಿ 1 ಲೀಟರ್ ಹಾಲಿಗೆ 9 ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಕರ್ನಾಟಕ. ಇದು ದಾಖಲೆಯನ್ನ ಮಾಡಿದೆ ಸಿದ್ದರಾಮಯ್ಯ ಸರ್ಕಾರ. ಹೋಗುವಂತ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಒಂದ್ ವರ್ಷಕ್ಕೆ 30 ಲಕ್ಷ ರೂಪಾಯಿ ಕೊಡ್ತೀರಿ. ನಮ್ಮ ಹಿಂದೂ ಉಳಿದ ವಿದ್ಯಾರ್ಥಿಗಳಿಗೆ ಏನ್ ಕೊಡ್ತೀರಿ? ಚಿಪ್ ಕೊಡ್ತೀರಾ? ಹೇಗೆ ಬಿಸಿಲು ಏರ್ತಾ ಇದೆ ಹಂಗೆ ಕರ್ನಾಟಕ ರಾಜ್ಯದಲ್ಲಿ ಬೆಲೆ ಏರಿಕೆಗಳು, ತೆರಿಗೆ ಏರಿಕೆಗಳು ಹೆಚ್ಚಾಗ್ತಾ ಇದ್ದಾವೆ. ಒಂದ್ ರೀತಿ ಹೇಳೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ತೆರಿಗೆಯ ದಾಳಿ ನಡೀತಾ ಇದೆ, ಬೆಲೆ ಏರಿಕೆಯ ದಾಳಿ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಈ ಸರ್ಕಾರಕ್ಕೆ ಏನಾದರೂ ಮಾನವೀಯತೆ, ಮನುಷ್ಯತ್ವ ಏನಾದರೂ ಇದ್ದರೆ ಬೆಲೆ ಏರಿಕೆಯನ್ನ, ತೆರಿಗೆ ಏರಿಕೆಯನ್ನ ನಿಲ್ಲಿಸಬೇಕು ಅಂತ ಆಗ್ರಹ ಪಡಿಸ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸಿನ ದಾಳಿ, ಬೆಲೆ ಏರಿಕೆಯ ದಾಳಿ ನಡೀತಾ ಇದೆ. ಇದನ್ನ ಕೂಡಲೇ ವಾಪಸ್ ತಗೊಳ್ಬೇಕು, ನಿಲ್ಲಿಸಬೇಕು ಅಂತೇಳಿ ಈ ಮಾನವೀಯತೆ ಇಲ್ಲದೆ ಇರುವಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಯಾವ ಸಮುದಾಯಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾವೆ ಅನ್ನೋದಕ್ಕೆ ನಿಮಗೆ ಮೂಲ ಡಾಟಾ ಎಲ್ಲಿದೆ? ಒರಿಜಿನಲ್ ಡಾಟಾನೇ ಕಳೆದೋಗಿದೆ ಅಂತ ಹೇಳ್ತಾ ಇದ್ದಾರೆ. ಮೂಲ ಪ್ರತಿ ಕಳೆದೋಗಿದೆ. ಮೂಲ ಪ್ರತಿ ಇಲ್ದೇನೆ, ಒರಿಜಿನಲ್ ಕಾಪಿ ಇಲ್ದೇನೆ ನೀವು ಹೇಗೆ ಈ ಒಂದು ಅಧ್ಯಯನ ವರದಿಯನ್ನ ಕೊಡ್ತೀರಿ? ಅದಕ್ಕೆ ಮಂತ್ರಿಗಳಷ್ಟೇ ನೀವು ಓದ್ಕೊಂಡು ಚರ್ಚೆ ಮಾಡ್ತಾ ಇದ್ದೀರಾ? ಅದಕ್ಕೇನೆ ಶಾಸಕರುಗಳಿಗೆ ಕೊಡ್ತಾ ಇಲ್ವಾ ನೀವು? ಅದಕ್ಕೇನೆ ಇಡೀ ಸಮಾಜಕ್ಕೆ ನೀವು ಅದನ್ನ ಚರ್ಚೆ ಆಗ್ಲಿ ಅಂತೇಳಿ ಬಹಿರಂಗ ಪಡಿಸ್ತಾ ಇಲ್ವಾ? ಆದ್ರಿಂದ ಕಾಂತರಾಜ್ ವರದಿ ಮತ್ತು ಜಯಪ್ರಕಾಶ್ ಹೆಗಡೆ ವರದಿ ಯಾರ ವರದಿ ಅಂತೇಳಿ ಇದ್ರ ಬಗ್ಗೆ ಜನ ತಿಳ್ಕೊಳ್ಬೇಕು. ನೀವು ಪಕ್ಕ ಹೇಳಿ, ಯಾರ ವರದಿ ಇದು? ಕಾಂತರಾಜ್ ವರದಿನ ಅಥವಾ ಜಯಪ್ರಕಾಶ್ ಹೆಗಡೆ ವರದಿನ? ಮೂಲ ಪ್ರತಿ ಎಲ್ಲಿದೆ ಅನ್ನುವಂಥದ್ದನ್ನ ನಾನು ಕೇಳೋದಕ್ಕೆ ಬಯಸ್ತೇನೆ. ಒಂದು ವರ್ಷದಲ್ಲಿ 1 ಲೀಟರ್ ಹಾಲಿಗೆ 9 ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಕರ್ನಾಟಕ. ಇದು ದಾಖಲೆಯನ್ನ ಮಾಡಿದೆ ಸಿದ್ದರಾಮಯ್ಯ ಸರ್ಕಾರ. ಒಂದೇ ವರ್ಷದಲ್ಲಿ 3 ಸಾರಿ ದಾಖಲೆಯನ್ನ ಬರೆದಿದ್ದಾರೆ ಸಿದ್ದರಾಮಯ್ಯ. ನಾನು ಅಂದ್ಕೊಂಡಿದ್ದೆ ಸಿದ್ದರಾಮಯ್ಯ ಅವರು ಮಾನವೀಯತೆಯ ಪರ ಅಂತೇಳಿ. ನನ್ನ ಪ್ರಕಾರ ಸಿದ್ದರಾಮಯ್ಯ ಅವರು ಮನುಷ್ಯತ್ವದ ವಿರೋಧಿ, ಮಾನವೀಯತೆಯ ವಿರೋಧಿ. 9 ರೂಪಾಯಿ 1 ಲೀಟರ್ಗೆ ಹೆಚ್ಚಿಗೆ ಮಾಡ್ತಾರೆ ಹಾಲಿಗೆ ಅಂತಂದ್ರೆ, how much you facilities you are going to give for minority in Karnataka? Karnataka ರಾಜ್ಯದಲ್ಲಿ ಮೈನಾರಿಟಿಗೆ ಎಷ್ಟು ಫೆಸಿಲಿಟೀಸ್ ಅನ್ನ ಕೊಡಕ್ ಹೋಗ್ತೀರಾ? ಹಿಂದೂಗಳಲ್ಲಿ ಬಡವರಿಲ್ವಾ? ಹಿಂದುಳಿದ ಹಿಂದೂಗಳಲ್ಲಿ ಉನ್ನತ ಶಿಕ್ಷಣ ಪಡಿಬಾರ್ದ?
ಅವರಿಗೆ ಉನ್ನತ ಶಿಕ್ಷಣಕ್ಕೆ ವಿದೇಶದಲ್ಲಿ ಹೋಗುವಂತ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ 30 ಲಕ್ಷ ರೂಪಾಯಿ ಕೊಡ್ತೀರಿ. ನಮ್ಮ ಹಿಂದೂ ಉಳಿದ ವಿದ್ಯಾರ್ಥಿಗಳಿಗೆ ಏನ್ ಕೊಡ್ತೀರಿ? ಚಿಪ್ ಕೊಡ್ತೀರಾ? ಹಿಂದುಳಿದ ವಿದ್ಯಾರ್ಥಿಗಳಿಗೆ, ಹಿಂದೂಗಳಿಗೆ ಚಿಪ್ ಕೊಡ್ತೀರಾ? ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ನಾನ್ ಸೆಕ್ಯುಲರ್ ಗವರ್ಮೆಂಟ್ ಇದೆ. ನೀವ್ ಹೇಳ್ತೀರಿ ಇದನ್ನ ಸೆಕ್ಯುಲರ್ ಗವರ್ಮೆಂಟ್ ಅಂತ. ಕರ್ನಾಟಕ ರಾಜ್ಯದಲ್ಲಿ ನಾನ್ ಸೆಕ್ಯುಲರ್ ಗವರ್ಮೆಂಟ್ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.